ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವತಿಯಿಂದ ಜ್ಞಾಪನ ಪತ್ರ ನೀಡದೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಸ್ ನಿಲ್ದಾಣಕ್ಕಾಗಿ ಅಂಗವಿಕಲರ ಗೂಡಂಗಡಿ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ಬಸ್ ನಿಲ್ದಾಣಕ್ಕಾಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೆಲವು ಮಳಿಗೆಗಳು ಮತ್ತು ಅಂಗವಿಕಲರ ಗೂಡಂಗಡಿಗಳನ್ನು ತೆರವು ಮಾಡಿದ್ದರ ಪರಿಣಾಮ ಅಂಗವಿಕಲರು ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ ಎಂದು ಅಂಗವಿಕಲರೊಬ್ಬರು Garuda News ಮಾಧ್ಯಮದ ಮೂಲಕ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ತಳಕು ಡಿವಿಷನ್ ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ನಾವು ಅಂಗವಿಕಲರು ಸರ್.
ಹಾಂ.
ನಮ್ಗೆ ಎಲ್ಲಾದರೂ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ರಿ ಅಂದ್ರೆ ಎಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ತಿಲ್ಲ.
ಹಾಂ.
ನಾವು DC ಆಫೀಸ್ಗೂ ಅರ್ಜಿ ಕೊಟ್ಟಿದ್ವಿ.
ಹೌದಾ?
DC ಆಫೀಸಿಂದನೂ ಲೆಟರ್ ಕೊಟ್ಟಿದ್ದಾರೆ ಸರ್.
ತೋರಿಸಿ ಅದು. ತೋರಿಸಿ ಅದು ಸ್ವಲ್ಪ.
ಆದ್ರೂ DC ಆಫೀಸಿಂದನೂ ನಮಗೇನು ಪರ್ಯಾಯ ವ್ಯವಸ್ಥೆ ತೋರಿಸ್ತಿಲ್ಲ. ಲೆಟರ್ ತಂದ್ರೂ ಏನು ತೋರಿಸ್ತಿಲ್ಲ.
ಹಾಂ.
ಅದಕ್ಕೆ ನಾವು ಒಂದೇ ಮನವಿ ಮಾಡ್ತಿರೋದು, ಇದಕ್ಕೆ ಮುಖ್ಯಮಂತ್ರಿಗಳಿಂದ ಒಂದು ಮುಖ್ಯಮಂತ್ರಿವರೆಗೂ ಈ ವಿಡಿಯೋ ಹೋಗ್ಬೇಕು.
ಹಾಂ. ಹ್ಞೂ.
ಮುಖ್ಯಮಂತ್ರಿಗಳು ಏನಾದರೂ ನಮಗೆ ಪರ್ಯಾಯ ವ್ಯವಸ್ಥೆ ತೋರಿಸ್ಬೇಕು.
ಹಾಂ.
ಇಲ್ಲ ಅಟ್ಲೀಸ್ಟ್ ನಮ್ಮ ಮಾನ್ಯ MLAಗಳು NY Gopalakrishna ಅವರು ಮನವಿಗಾದರೂ ತರ್ಬೇಕಂತ ನಮ್ಮ ಮನವಿ ಸರ್.
Gopal. ಹೌದಾ?
ನಮ್ಗೆ ಎಲ್ಲಾದರೂ ವ್ಯಾಪಾರ ಮಾಡೋಕ್ಕೆ ಎಲ್ಲಾದರೂ ಒಂದು ಪರ್ಯಾಯ ವ್ಯವಸ್ಥೆ ತೋರಿಸ್ಬೇಕು.
ಇಲ್ಲಿ ನಿಮ್ಮ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ಅವರು ಏನು ನಿಮ್ಮನ್ನು ಅನುಕೂಲ ಮಾಡಿಕೊಟ್ಟಿಲ್ವಾ?
ಇಲ್ಲ ಸರ್, ನಾವು ಜಾತ್ರೆಯಿಂದ ಈಗ ಜಾತ್ರೆಗೆ 1.5 ತಿಂಗಳಾಗೈತೆ.
ಹಾಂ.
1.5 ತಿಂಗಳಿಂದ 3 ಸಲ ಡಬ್ಬ ಚೇಂಜ್ ಮಾಡಿದ್ವಿ ಸರ್.
ಹಾಂ.
ಒಂದ್ಸಲ ಡಬ್ಬ ಎಕ್ಸ್ಚೇಂಜ್ ಮಾಡೋಕ್ಕೆ 10,000 ರೂಪಾಯಿ ಖರ್ಚು ಬರುತ್ತೆ ಸರ್. ಒಂದ್ಸಲ ಅಲ್ಲಿ ಶೌಚಾಲಯ ಆಗುತ್ತೆ ಶೌಚಾಲಯ ಆಗುತ್ತೆ ಅಂತ ತೆಗಿಸಿದ್ರು.
ಹ್ಞೂ.
ಇಂದಿರಾ ಕ್ಯಾಂಟೀನ್ ಕಟ್ಬೇಕಂತಂದು ಅಲ್ಲಿ ಒಂದ್ಸಲ ತೆಗಿಸಿದ್ರು.
ಹಾಂ.
ಸುಮ್ಮನೆ ತೆಗಿಸ್ತಾರ ಹೊರ್ತು ನೀನು ಇಂಥ ಜಾಗದಾಗ ಇಟ್ಕೊಳಪ್ಪ, ಪರ್ಯಾಯವಾಗಿ ನೀನು ವ್ಯಾಪಾರ ಮಾಡ್ಕೊಂತೀನಿ ಅಂತಂದು ಹೇಳ್ತಾರೆ.
ಹ್ಞೂ.
ನಾವು ಅಂಗವಿಕಲರು. ಪಟ್ಟಣ ಪಂಚಾಯತಿಯಿಂದಲೇ ನಮಗೆ ತಿರ್ಗಾ ಬೀದಿ ಬದಿ ವ್ಯಾಪಾರಿಗಳಂತಂದು ನಮ್ಗೆ ಲೋನ್ ಕೊಡ್ಸಿದ್ದಾರೆ.
ಹೌದಾ?
ಮತ್ತು ಆ ಲೋನ್ EMI ಕಟ್ಬೇಕು ಇವಾಗ.
ಹೌದಾ?
ಇವಾಗ 2 ತಿಂಗಳು ನಾನು ಡ್ಯೂ ಆಗಿದೆ ಅಷ್ಟೇ ಸರ್, ಇನ್ನೇನಿಲ್ಲ.
ಈ ಮುಖ್ಯ ಅಧಿಕಾರಿಗಳಾಗಲಿ, ಈ ಕ್ಷೇತ್ರದ ಶಾಸಕರಾಗಲಿ ನಿಮ್ಮನ್ನು ಬಂದು ಸಂಪರ್ಕಿಸಿಲ್ಲ, ಅವ್ರು ನಿಮ್ಮನ್ನು ಯಾವುದು ಸಮಸ್ಯೆ ಕೇಳಿಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಇಲ್ಲೇನು ಅವರಿಗೆ ಮನ ಬಂದಂತೆ ಬಂದು ದೌರ್ಜನ್ಯ ಮಾಡಿ ನೀವು ಇಟ್ಟಿರ್ತಕ್ಕಂಥ ಗೂಡಂಗಡಿನ ತೆರವುಗೊಳಿಸ್ರಿ, ನಾವು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಬಸ್ ಸ್ಟ್ಯಾಂಡ್ ಕಟ್ಟಿಸ್ತಾ ಇದೀವಿ ಅಂತೇಳಿ ನಿಮ್ಮನ್ನು ಏಕಾಏಕದಮ್ ತೆಗೆಸಿದ್ದಾರೆ.
ಹಾಂ ಸರ್.
ನಿಮ್ಗೇನು ಯಾವುದೇ ಒಂದು ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಇನ್ನೊಂದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೋಟಿಸ್ ಕೊಟ್ಟಿಲ್ಲ ಸರ್ ಯಾರು. ಇಲ್ಲ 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 ಸರ್.
ಅವ್ರೇನು ಬಂದು ನಿಮ್ಮನ್ನು ದೌರ್ಜನ್ಯವಾಗಿ ತೆರವುಗೊಳಿಸಿದ್ದಾರೆ.
ತೆರವುಗೊಳಿಸ್ರು ಅಂತ ಹೇಳಿದಾರೆ, ತೆರವುಗೊಳಿಸಂದ್ರೆ ತೆರವುಗೊಳಿಸ್ತಾರೆ ಸರ್ ಅಷ್ಟೇ.
ಹೌದಾ? ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಲ್ಲಿ ಮನವಿ ಹಾಗೂ ಕಂದಾಯ ಸಚಿವರಲ್ಲಿ ಹಾಗೂ DCM DK Shivakumar ಅವರಲ್ಲಿ ಹಾಗೂ ಗೃಹ ಸಚಿವರೇ ಪರಮೇಶ್ವರ್ ಅವರೇ, ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳೋದೆಂದರೆ ವಿಶೇಷ ಚೇತನರು ಸಮಾಜದಲ್ಲಿ ನಾಲ್ಕರಂತೆ ಬಾಳಬೇಕೆಂದು ಕೇಳಿಕೊಳ್ಳುತ್ತಿದ್ದಾರೆ. ಆದರೆ ಇಲ್ಲಿ ಈ ಸಮಾಜದಲ್ಲಿ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯಲ್ಲಿ ಇಲ್ಲಿ ವಿಕಲಚೇತನರಿಗೆ ಹಿಂದಕ್ಕೆ ಹಾಕಿ ಅವರು ಮನೆಯಲ್ಲೇ ಕೂತ್ಕೊಳ್ಳೋಕ್ಕಂಥ ಪರ್ಯಾಯ ಕೆಲಸ ಮಾಡ್ತಿದ್ದಾರೆ. ದಯವಿಟ್ಟು ವಿಶೇಷ ಚೇತನರು ನಾಲ್ಕರಂತೆ ಬದುಕಬೇಕು. ಅವರು ಗೂಡಂಗಡಿ ಕಟ್ಕೊಂಡು ಚಿಲ್ಲರೆ ವ್ಯಾಪಾರ ಮಾಡ್ತಕ್ಕಂಥವ್ರನ್ನ ತೆರವುಗೊಳಿಸಿ ಅವರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.